ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು Maruti suzuki Alto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ,
ಹಾ, ನಮ್ದಾನ.
ಮಾಡಲ್ ಎಷ್ಟು?
ಎರಡ್ ಸಾವಿರದ ಹದಿನೇಳು.
ಓನರ್ ಎಷ್ಟು ಇದಾರಲ್ಲ?
Owner second.
Documents ಎಲ್ಲ ರನ್ನಿಂಗ್ ಐತೆ ಗಾಡಿ?
ಹಾ, ಇವತ್ತೇ ಇನ್ಸೂರೆನ್ಸ್.
ಫ್ರೆಶ್ ಆಗಿ ಮಾಡಿಸಿದ್ರಾ?
ಹಾ.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ.
ಎಲ್ಲ ಕ್ಲಿಯರ್ ಆಗೈತಾ? ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು? ಹಲೋ, ರನ್ನಿಂಗ್ ಎಷ್ಟಾಗಿದೆ ಗಾಡಿ? ಹಲೋ ಸರ್, ರನ್ನಿಂಗ್ ಎಷ್ಟಾಗಿದೆ ಅಂದೆ? ಎಷ್ಟು ಹೊಡಿದೆ?
ಅರವತ್ಮೂರು.
ಅರವತ್ತ್ಮೂರು. ಟೈರ್ಗಳನ್ನು?
ಹೊಸದು ನೂರು ನೂರು.
ಓಕೆ ಓಕೆ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತಂದ್ರೆ ಒಳಗೆ ಮ್ಯೂಸಿಕ್ ಗ್ಯೂಸಿಕ್ ಎಲ್ಲ ಇದೆ.
ಎಲ್ಲ ಇದೆಯಾ?
ಹ್ಮ್ ಪವರ್ ಸ್ಟೇರಿಂಗ್ ಎಲ್ಲ.
ಇದು ಪವರ್ ಪವರ್ ಸ್ಟೇರಿಂಗ್ ಬರ್ತದೆ, ಪವರ್ ಎ ಸಿ ಬರ್ತದಲ್ಲ?
ಸಿಟ್ ಹಾ, ಎ ಸಿ ಬರ್ತದೆ.
ಪವರ್ ಇಂಡ ಬರಲ್ಲ. ಪೆಟ್ರೋಲ್ ತಾನೇ ಗಾಡಿ? ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಚೆನ್ನಾಗಿ.
ಚೆನ್ನಮ್ಮ ಕಿತ್ತೂರು.
ಹಾ, ಗಾಡಿ ಭಾಳ ಚೆನ್ನಾಗಿ.
ಚೆನ್ನಾಗಿದೆಯಾ? ಓಕೆ ಓಕೆ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಮೂರು
ಮೂರು ಲಕ್ಷದ
ಇಪ್ಪತ್ತೈದು.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ? ಮೂರು ಇಪ್ಪತ್ತೈದಾ?
ಹಾ, ಹ್ಞೂ ಸರ್.
ಮೂರು ಇಪ್ಪತ್ತೈದು. ಫೈನಲ್ ಎಷ್ಟು ಕೊಡ್ತೀರಣ್ಣ?
ಮೂರು ಲಕ್ಷ.
ಮೂರು ಲಕ್ಷನಾ?
ಹ್ಮ್.
ಮೂರು ಲಕ್ಷ ಮಾಡ್ಕೊಡ್ತೀರಾ ಫೈನಲು?
ಹಾ ಹಾ ಗಾಡಿದು ಏನ್ ಖರ್ಚಿಲ್ಲ ಒಂದ್ ರೂಪಾಯಿನೂ. ಎಲ್ಲ ಶೋರೂಮ್ ಶೋರೂಮ್ ಇಂತ್ರ ಹೆಂಗ್ ಬಂದಿದೆ ಹಂಗೆ ಇದೆ ಎಲ್ಲ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ ಓಕೆ ಓಕೆ ಸರಿ.
Thank you.
ಸರಿ.